ಯಾವುದೇ ಒಂದು ಹಾಲ್ ಇಲ್ಲ. ಈ ಥರ ಒಂದು ಫಂಕ್ಷನ್ಸ್ಗಳು ಮಾಡಬೇಕಂದ್ರೆ ತುಂಬ ತೊಂದರೆ ಆಗಿದೆ. ಈ ಒಂದು ವೇದಿಕೆ ಮುಖಾಂತರ ನಾನು ಅವರಲ್ಲಿ ಈ ಯಾದಗಿರಿ ಜಿಲ್ಲೆ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾಗಿ ವಿನಂತಿಸ್ಕೊಳ್ತೀನಿ ಎಲ್ಲರ ಪರವಾಗಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮಗೆ ಇದೊಂದು ಅವಕಾಶ ಮತ್ತು I M A ಹಾಲ್ನ ಸ್ಯಾಂಕ್ಷನ್ ಮಾಡಿ ಕೊಡಬೇಕಂತ ತಮ್ಮೆಲ್ಲರ ಪರವಾಗಿ ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಒಳ್ಳೆಯ ಸುದ್ದಿ. ಒಂದು ವಿಷಯ ಖೇದ ಅಂದ್ರೆ, ಹದಿನೇಳರಿಂದ ಇಪ್ಪತ್ತು ವರ್ಷದ ಹುಡುಗರು ಅಲ್ಲಿ ಸಿಗರೇಟ್ ಬಾಕ್ಸ್ ಮೇಲೆ ಆರೋಗ್ಯಕ್ಕೆ ಹಾನಿಕರ ಅಂತ ಬರೆದಿರ್ತದೆ. ಅಂದರೂ ಓದಿ ನೋಡಿ ಎಜುಕೇಟೆಡ್ ಇದ್ದವರು ಸಹಿತ ಅದನ್ನು ಹೆಚ್ಚಿಗೆ ಹೆಚ್ಚಿಗೆ ಸೇದಿ ಫ್ಯಾಷನ್ ಆಗಿಬಿಟ್ಟಿದೆ. ಫ್ಯಾಷನ್ ಆಗೋದ್ರಿಂದ ಆರೋಗ್ಯಕ್ಕೆ ಹಾನಿಕರ ಆಗುತ್ತಂತ ಗುರುತಿದ್ದು ಅವರು ಮುಂದೆ ಕ್ಯಾನ್ಸರ್ ಹೇಳಿದರು, ಗಂಟ್ಲು ಕ್ಯಾನ್ಸರ್ ಎಲ್ಲ ಹೇಳಿದ್ರಲ್ಲ, ಅದೆಲ್ಲ ಗುರುತಿರ್ತದೆ. ಅವರು ಒಂದು ಒಂದು ವಿಚಾರ ಮಾಡಬೇಕು. ಕೆಲವು ಜನರಿಗೆ ತಾಯಿ ತಂದೆಗೆ ಒಬ್ಬನೇ ಮಗ ಇರ್ತಾನೆ. ಅವ ಈ ಚಟಕ್ಕೆ ಬಿದ್ದಾಗ ಜಲ್ದಿ ಅವನ ಸಾವಿಗೀಡಾದ್ರೆ ಮುಂದೆ ಅವ್ರ ಸಂಸಾರ ಗತಿ ಏನಪ್ಪ, ನಮ್ಮ ತಾಯಿ ತಂದೆಯರಿಗೆ ಏನಾಗುತ್ತೆ ಎಂಬುದು ವಿಚಾರ ಮಾಡ್ಬೇಕು. ದಯಮಾಡಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾರೇ ಇರಲಿ ಹುಡುಗರು, ಇದ್ರ ಬಗ್ಗೆ ಸಂಸಾರದ ಬಗ್ಗೆ ಸ್ವಲ್ಪ ವಿಚಾರ ಮಾಡಬೇಕು. ನಿಮ್ಮದೊಂದು ಸ್ವಲ್ಪ ಕ್ಷಣಿಕ ಸುಖ, ಐದು ನಿಮಿಷ ಆಗ್ಬೋದು ಅಥವಾ ಎರಡು ನಿಮಿಷ ಆಗ್ಬೋದು, ಅಷ್ಟು ಸಲ ದಿವಸ ಅದು ಹೆಚ್ಚಿಗೆ ಆಕ್ಯಂತ ಹೋಗ್ತದೆ ಚಟ ಪೂರ್ತಿ ಇದಾಗಿ ನೀವು ಮುಂದೆ ಡೆತ್ಗೆ ಸಾವಿಗೀಡಾದಾಗ ನಿಮ್ಮ ಸಂಸಾರ ಗತಿ ನಿಮ್ಮ ಮೇಲೆ ನಿಂತಿರ್ತದೆ. ಅವ್ರ ತಾಯಿ ತಂದೆ ಮುದುಕರ ಗತಿ ಏನಾಗುತ್ತೆ ಎಂಬುದು ವಿಚಾರ ಮಾಡಿ ಸ್ಮೋಕ್ ಮಾಡ್ಬೇಕಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ಯಾಕಂದ್ರೆ ಇವತ್ತಿನ ದಿವಸದಲ್ಲಿ ಎಲ್ಲ ತಿಳ್ಕೊಳ್ರಿ, ತಿಳ್ಕೊಂಡು ತಿಳ್ಕೊಂಡು ತಪ್ಪು ದಾರಿಗೆ ಹೋಗ್ತೀರಿ. ಅದು ತಪ್ಪು ದಾರಿ ಕೆಟ್ಟ ಚಟ ಏನದಲ್ರಿ, ಭಾಳ ಜಲ್ದಿ ಅಳಿಸ್ತದ, ಅದು ಭಾಳ ಚಲೋ ಅನಿಸ್ತದ. ಈಗ ಉದಾಹರಣೆ ಯಾವುದಪ್ಪ ಅಂದರೆ, ಕೆಟ್ಟ ಸುದ್ದಿ ಭಾಳ ಜಲ್ದಿ ಹರಡ್ತದೆ, ಒಳ್ಳೆಯ ಸುದ್ದಿ ಜಲ್ದಿ ಹರಡೋದಿಲ್ಲ. ಅದೇ ರೀತಿ ಮನುಷ್ಯ ಒಳ್ಳೆಯವಾಗಬೇಕಾದ್ರೆ ಭಾಳ ಟೈಮ್ ಬೇಕಾಗ್ತದೆ, ಕೆಟ್ಟವಾಗಬೇಕಾದ್ರೆ ಭಾಳ ಶಾರ್ಟ್ ಟೈಮ್ನಲ್ಲಿ ಕೆಟ್ಟವಾಗಿ ಬಿಡ್ಬೋದು. ಈಗ ಇನ್ನೂ ಹೆಚ್ಚಿನ ವಿಷಯ ನಮ್ಮ ಡಿ ಸಿ ಅವ್ರು ಮಾತಾಡ್ತಾರೆ. ಈಗಾಗಲೇ ಸಂಘದ ಕಡೆಯಿಂದ ಏನು ಫಂಕ್ಷನ್ ಬಗ್ಗೆ ಕೇಳಿದರು, ಅದು ನನಗೆ ನನ್ನ ವ್ಯಾಪ್ತಿಯಲ್ಲಿ ಬರ್ತಂದ್ರೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಅದನ್ನು ಈಡೇರಿಸ್ತೀನಿ ಅಂತೇಳಿ.
ಡಾಕ್ಟರ್ಸ್ ಕಾಲೋನಿ ಅಂತ ಹೇಳ್ತೀವಲ್ಲ, ಅಲ್ಲಿಂದ ನಾವು ವಾಪಸ್ಸು ಇಲ್ಲಿ ಲುಂಬಿನವನಕ್ಕೆ ಸೇರ್ತೇವೆ. ಬಂದ ಮೇಲೆ ಒಂದು ಸ್ಕ್ರೀನಿಂಗ್ ಕ್ಯಾಂಪ್ ಇದೆ. ಶುಗರ್ ಚೆಕ್ ಮಾಡ್ಕೋಬಹುದು ಮತ್ತು ಬಿ ಪಿ ಬ್ಲಡ್ ಪ್ರೆಷರ್ನು ಕೂಡ ಚೆಕ್ ಮಾಡ್ಕೋಬಹುದು. ಅದಾದ ನಂತರ ಬ್ರೇಕ್ಫಾಸ್ಟ್ ಇರುತ್ತೆ. ತಾವು ಅದನ್ನು ಬ್ರೇಕ್ಫಾಸ್ಟ್ ಮಿಸ್ ಮಾಡಲಾರ್ದೆ ಹೋಗ್ಬೇಕು. ದಯವಿಟ್ಟು ಬ್ರೇಕ್ಫಾಸ್ಟ್ ಮಿಸ್ ಮಾಡಬಾರ್ದು. ನೆಕ್ಸ್ಟ್ ಇವಾಗ ನಮ್ಮ ಮಾನ್ಯ ಜಿಲ್ಲಾಧಿಕಾರಿ ಮೇಡಮ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ, ಮೇಡಮ್ ಪ್ರೋಗ್ರಾಮ್ ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ.
ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೆ ಆ, ಒಂದು ಕಾಲದಲ್ಲಿ ಯಾರಿಗೆ ಹೆಚ್ಚಿನ ಜಮೀನಿದ್ರೆ ಅವರು ಸಂಪನ್ನರು ಮತ್ತು ಅವರೇ ಉತ್ತಮ ಜೀವನ ನಡೆಸ್ತಾ ಇದ್ದಾರೆ ಅಂತ ಅನ್ಕೊಳ್ತಿದ್ರು. ಆಮೇಲೆ ಅವ್ರ ಮಕ್ಕಳು ಚೆನ್ನಾಗಿ ಸೆಟಲ್ ಆಗಿದ್ರೆ ಅವರು ಸಂಪನ್ನರು ಅಂತ ಅನ್ಕೊಳ್ತಿದ್ರು. ಬಟ್ ಈಗಿನ ಕಾಲದಲ್ಲಿ ಆರೋಗ್ಯವಾಗಿರುವವರೇ ನಿಜವಾಗ್ಲೂ ಸಂಪನ್ನರು ಅಂತ ನಾವೆಲ್ಲರೂ ತಿಳಿದುಕೊಂಡಿದ್ದೀವಿ. ಹಾಗಾಗಿ ಜೀವನದಲ್ಲಿ ನಾವು ಅತ್ಯಂತ ಹೆಚ್ಚು ಬದಲಾವಣೆಗಿಂತ ಬಹಳ ಚಿಕ್ಕ ಬದಲಾವಣೆಯಿಂದಾನೇ ನಾವು ಆರೋಗ್ಯವಾಗಿರ್ಬೇಕಂತಾನೆ ಈ ವಾಕಥಾನ್ ಅನ್ನುವಂಥದ್ದು. ಅಂದ್ರೆ ಪ್ರತಿದಿನ ನಾವು ವಾಕಿಂಗ್ ವಾಕಿಂಗ್ ಅನ್ನು ಅಭ್ಯಾಸ ಮಾಡೋದ್ರಿಂದ ನಮ್ಮ ಹೆಲ್ತನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಳೋದ್ರ ಜೊತೆಗೆ ಒತ್ತಾಯದಿಂದಲೂ ಸಹ ದೂರವಿರಬಹುದು ಅನ್ನುವಂಥದ್ದು ಒಂದು ಒಳ್ಳೆಯ ಸಂದೇಶವನ್ನು ನೀಡ್ತಾ ಇದ್ದಾರೆ. ಹಾಗೆ ಜಿಲ್ಲೆಯಲ್ಲಿ ತಂಬಾಕು ಸೇವನೆ ಅತ್ಯಂತ ಹೆಚ್ಚಿರುವುದರಿಂದ ಅದರಲ್ಲಿ ಯುವ ಪೀಳಿಗೆ ಅದಕ್ಕೆ ಒಳಗಾಗುತ್ತದೆ ಅಂತ ಸಂದೇಶವನ್ನು ಸಹ ನಮ್ಮೆಲ್ಲರಿಗೆ ಅರಿವು ಮೂಡಿಸೋಕ್ಕೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದಕ್ಕೆ ಯಾದಗಿರಿ ಸಾರ್ವಜನಿಕರೆಲ್ಲರೂ ಸಹ ಭಾಗವಹಿಸ್ತಾ ಇರುವುದೇ ಒಂದು ಆ, ಒಂದು ಒಳ್ಳೆಯ ಹೆಜ್ಜೆ ಅಂತ ಅನ್ಕೊಳ್ಬಹುದು. ಯಾಕಂದ್ರೆ ಅವ್ರೇನು ಪ್ರಯತ್ನ ನಡೆಸ್ತಾ ಇದ್ದಾರೆ, ಅದರಲ್ಲಿ ಭಾಗವಹಿಸೋದ್ರ ಮೂಲಕನೇ ಒಂದು ಸಂದೇಶ ನಮ್ಮ ಯಾದಗಿರಿ ಸಾರ್ವಜನಿಕರಿಗೆಲ್ಲರಿಗೂ ತಲುಪಿಸ್ತಾ ಇದ್ದೀರಿ. ನಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. Thank you.
ಹಿಂದಕ್ಕೆ ಬರ್ರಿ, ಹಿಂದಕ್ಕೆ. ನೀವು ಹಿಂದಕ್ಕೆ ಬರ್ರಿ ಕ್ಯಾಮ್ರಾಮನ್ಸ್.
ಇಲ್ಲಿ ಬಂದು ಶುಗರ್ ಚೆಕ್ ಮಾಡ್ಸಮ್ಮ.